Hi hello ನಮಸ್ಕಾರ, welcome back to my YouTube channel. ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಆರಾಮಾಗಿದ್ದೀನಿ. ಸೊ ಏನು ಈ ವಿಡಿಯೋ ಅಂದರೆ, ನಾನು ಇವತ್ತು ಮಾವು ಮೇಳಗೆ ಹೋಗ್ತಾ ಇದ್ದೀನಿ. ಅದು ಬಸವನಗುಡಿಯಲ್ಲಿದೆ. ಸೊ ಎವ್ರಿ ಇಯರ್ ಮ್ಯಾಂಗೋ ಸೀಸನಲ್ಲಿ ಇದು ಇದ್ದೇ ಇರುತ್ತೆ. ಸೊ ಈ ಸಲ ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು. ಸೊ ನೋಡೋಣ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ. So let's go.
Enter ಆಗ್ತಿದ್ದಂಗೆ ಮಿಲ್ಲೆಟ್ಸ್ದು ಶಾಪು ಮತ್ತು ಡಿಫ್ರೆಂಟ್ ಐಟಮ್ಸ್ದು ಶಾಪ್ ಇತ್ತು. ಅಲ್ಲಿಂದ ಸ್ವಲ್ಪ ಮುಂದೆ ಹೋಗ್ತಿದ್ದಂಗೆ ಮಾವಿನ ಹಣ್ಣು ಸೇಲ್ ಮಾಡ್ತಾಯಿದ್ರು. ಸೊ ಅಲ್ಲಿಂದ ಮುಂದೆ ಹೋಗಿ ನಾವು ನೋಡ್ತಾಯಿದ್ರೆ ಎಷ್ಟು ರಶ್ ಇತ್ತು ಅಂದರೆ ಜನ ಸಾಗರ ಇತ್ತು. ಸಂಡೇ ಆಗಿದ್ದರಿಂದ ನಾವು ಫಸ್ಟ್ ಟ್ರೈ ಮಾಡಿದ ಐಟಮ್ ಪೂರಿ ಮತ್ತು ಮ್ಯಾಂಗೋ ಶ್ರೀಕರ್ಣೆ. ಶ್ರೀಕರ್ಣೆ ತುಂಬಾ ಚೆನ್ನಾಗಿತ್ತು. ಪೂರಿ ಜೊತೆ ಕಾಂಬಿನೇಷನ್ ಇನ್ನೂ ಚೆನ್ನಾಗಿತ್ತು. ನೆಕ್ಸ್ಟ್ ನಾವು ಟ್ರೈ ಮಾಡಿದ್ದು ಮಾವಿನಕಾಯಿ ಬಜ್ಜಿ.
ಚೆನ್ನಾಗಿದೆಯಾ? ಏನೋ ಹುಳಿ ಹುಳಿಯಾಗಿ ಚೆನ್ನಾಗಿದೆಯಾ?
ಅದಾದಮೇಲೆ ಟ್ರೈ ಮಾಡಿದ್ದು ನ್ಯಾಚೋಸ್.
ನಾನು ಮನೆಗೆ ವಾಪಸ್ ಬಂದೆ. ಬಂದು ಒಂದು ಸ್ವಲ್ಪ ಹೊತ್ತಾಗಿದೆ ಆಗಲೇ. ಲೈಕ್ ನನಗೆ ಎಕ್ಸ್ಪೀರಿಯನ್ಸ್ ಏನಾಯಿತು ಅಂದರೆ, ಮ್ಯಾಂಗೋ ಮೇಳಲ್ಲಿ ವೀಕೆಂಡ್ ಹೋಗಲೇಬೇಡಿ. ಹೋದರೆ you have to be ready ನೀವು ಲಾಂಗ್ ಲೈನಲ್ಲಿ ನಿಂತ್ಕೊಳ್ಳೋಕ್ಕೆ. ತುಂಬಾ ಎಷ್ಟು ಉದ್ದ ಲೈನ್ ಇತ್ತು ಅಂದರೆ, ಅಟ್ಲೀಸ್ಟ್ ಒನ್ ಒನ್ ಕೌಂಟರಲ್ಲೂ ನೀವು ಫಾರ್ಟಿ ಫೈವ್ ಮಿನಿಟ್ಸ್ ನಿಂತ್ಕೋಬೇಕಾಗುತ್ತೆ, ಮಿನಿಮಮ್ ಫಾರ್ಟಿ ಫೈವ್ ಮಿನಿಟ್ಸ್, ಅಷ್ಟುದ್ದ ಲೈನ್ ಇರುತ್ತೆ. ಆ್ಯಂಡ್ ಜಾಸ್ತಿ ಐಟಮ್ಸ್ ಟ್ರೈ ಮಾಡೋಕ್ಕಾಗ್ತಿ ಆಗಲಿಲ್ಲ, ಯಾಕಂದರೆ ನಾಲ್ ನಾವು ಎಷ್ಟು ಜನ, ಐದು ಜನ ಇದ್ವಿ. ಎಲ್ಲರೂ ಒಂದೊಂದು ಕೌಂಟರಲ್ಲಿ ನಿಂತ್ಕೊಂಡು ಹೋಗೋ ಅಷ್ಟರಲ್ಲಿ ಆ್ಯಕ್ಚುಲಿ ಹುಡುಗರು ಪಾಪ ಒಬ್ಬ ಎರಡು ಕೌಂಟರ್ಗೆ ಹೋಗಿದ್ದ, ಬೇಗ ಆಯಿತು. ಒಂದು ಶ್ ಪೂರಿ ಮತ್ತು ಶ್ರೀಖಂಡಿ ತಂದಿದ್ನಲ್ಲ, ಅದು ಬೇಗ ಆಯಿತು ಅಂತ ಅವನು ಇನ್ನೊಂದು ಕೌಂಟರ್ಗೆ ಹೋಗಿ ಬಜ್ಜಿ ತೊಗೊಂಡು ಬಂದ. ಇನ್ನೊಬ್ಬ ಅಂತೂ ಸೇಮ್ ನಮ್ಮ ಲೈನ್ ಎಷ್ಟು ಲೆಂತ್ ಇತ್ತು ಅಷ್ಟೇ ಲೈನಲ್ಲಿ ಹೋಗಿ ಮಾಡಿ ಮಾಡಿದ್ದು ತೊಗೊಂಬಂದಿದ್ದು.
Forty five minutes ಒಂದೊಂದು ಲೈನಲ್ಲಿ ನಿಂತ್ಕೊತೀರ ಅಂದರೆ ನಿಮಗೆ ಅದಾದಮೇಲೆ ಪೇಷನ್ಸ್ ಹೊರಟೋಗುತ್ತೆ ನಿಮಗೆ ಏನೇ ತಿನ್ನಬೇಕು ಅಂದ್ರೂ. ಸೊ ಮೈಂಡ್ ಸೆಟ್ ಮಾಡ್ಕೊಂಡು ಹೋಗಿ ನೀವು ಹೋಗ್ತೀರಾ ಅಂದರೆ ಮಾವಿನಕಾಯಿ ಮೇಳಗೆ, ಮಾವಿನ ಮೇಳ ಮ್ಯಾಂಗೋ ಫೆಸ್ಟಿವಲ್ಗೆ. ಸೊ ಅದಾದಮೇಲೆ ಇನ್ನೊಂದು ಏನು ಹೇಳ್ಬೇಕಂದ್ರೆ ಅಲ್ಲಿ ಸ್ಕ್ಯಾಮ್ ತುಂಬಾ ಆಯಿತು. ಅಂದರೆ ಏನಾಯಿತು ಅಂದರೆ ಮ್ಯಾಂಗೋ ಟ್ವಿಸ್ಟರು ಮತ್ತು ನ್ಯಾಚೋಸ್ ಅಂತ ಹಾಕಿದರು, ಸ್ಲ್ಯಾಶ್ ನ್ಯಾಚೋಸ್ ಅಂತ ಒಂದು ಕೌಂಟರಲ್ಲಿ ಹಾಕಿದರು. ಅದು ಲಿಟ್ರಲಿ ಲೈಕ್ ನಮ್ಮ ಉದ್ದ ಒಂದಷ್ಟು ಲೈನ್, ಒಂದು ಒಂದು ಕಿಲೋಮೀಟ್ರ್ ಅಂದ್ಕೊಳ್ಳಿ ಲೈನ್ ಉದ್ದ ಇತ್ತು. ಹೋಗಿ ಅಲ್ಲಿ ನೀವು ನಿಂತ್ಕೊಂಡ್ರೆ it is a potato twister, it is not mango twister. It is just that ಏನೋ ಮ್ಯಾಂಗೋ ಮಸಾಲ ಹಾಕಿರ್ಬೋದು ಅಷ್ಟೇ. ಅವ್ರಿಗೆ ಕೇಳಿದ್ದಕ್ಕೆ ಏನು ಮ್ಯಾಂಗೋ ಟ್ವಿಸ್ಟರ್ ಅಂತ ಹಾಕ್ಬಿಟ್ಟು ನಿಮ್ಮ ಪೊಟ್ಯಾಟೊ ಟ್ವಿಸ್ಟರ್ ಮಾಡ್ಕೊತ ಕೊಡ್ತಾ ಇದ್ದೀರಾ ಅಂದರೆ ಅವ್ರು ಅಂದ್ರಂತೆ ಮ್ಯಾಂಗೋ ಫ್ಲೇವರ್ ಏನೋ ಇದೆ ಏನೋ ಅಂದ್ರಂತೆ. But it is a big scam because ನೀವು ಮ್ಯಾಂಗೋ ಕೌಂಟ್ ನೀವು ಮ್ಯಾಂಗೋ ಟ್ವಿಸ್ಟರ್ ಅಂತ ಹಾಕಿದರೆ, ಸಾರಿ ಎಕ್ಸ್ಕ್ಯೂಸ್ ಮೀ, ನೀವು ಮ್ಯಾಂಗೋ ಟ್ವಿಸ್ಟರ್ ಅಂತ ಹಾಕಿದರೆ ಅಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ that it is something unique, that you are doing something with a mango ಅಂತ. ಬಟ್ ಅವರು ಅಲ್ಲಿಂದ ಲೈನು ಬರೋವರೆಗೂ we don't know ಅದು ಪೊಟ್ಯಾಟೊ ಟ್ವಿಸ್ಟರ್ ಅಂತ. ಸೊ ಅಷ್ಟುದ್ದ ಲೈನ್ ನಿಂತ್ಕೊಂಡು ಅದಾದಮೇಲೆ ಅಲ್ಲಿ ಹೋಗಿ ತೊಗೊಂಡಿಲ್ಲ ಅಂದರೆ ಸುಮ್ಮನೆ ಇಷ್ಟುದ್ದ ಲೈನ್ ನಿಂತ್ಕೊಂಡ್ಮೇಲೆ ನೀವು ಏನೂ ತೊಗೊಂಡಿಲ್ಲ ಅಂತ ಒಂದು ಫೀಲಿಂಗ್ ಬರುತ್ತೆ ಅಂತ ತೊಗೊತಾರೆ ಜನ. ಸೊ ಅದೊಂದು ನನಗೆ ಬೇಜಾರಾಯಿತು. I I didn't like it. ಅದಾದಮೇಲೆ ಅಲ್ಲೇ ನ್ಯಾಚೋಸ್ ತೊಗೊಂಡಿದ್ದು, ಅಲ್ಲಿ ಅದು ಚೆನ್ನಾಗೇ ಇರಲಿಲ್ಲ. ಏನೋ ಮ್ಯಾಂಗೋದೇನೋ ತುರಿದ್ಬಿಟ್ಟು ರಾ ಮ್ಯಾಂಗೋ ಹಾಕಿರ್ಬೋದೇನೋ. I I didn't like it. Mango shrikhande, puri shrikhande ಚೆನ್ನಾಗಿತ್ತು. ಅದು ಬಿಟ್ಟರೆ ಇದು ಚೆನ್ನಾಗಿತ್ತು, ಮ್ಯಾಂಗೋ ಬಜ್ಜಿ ಚೆನ್ನಾಗಿತ್ತು. ಅಂದರೆ ರಾ ಮಾವಿನಕಾಯ್ದು ಬಜ್ಜಿ ಮಾಡಿದರು, ಅದು ಚೆನ್ನಾಗಿತ್ತು. ಅದು ಬಿಟ್ಟರೆ ನ್ಯಾಚೋಸ್ ಚೆನ್ನಾಗಿರಲಿಲ್ಲ. ಮ್ಯಾಂಗೋ ಇದು ಟ್ವಿಸ್ಟರ್ ಮಾಮೂಲಿ ಎಲ್ಲ ಹೊರಗಡೆ ಸಿಗುತ್ತೆ ಅಲ್ಲೇ ಅದೇ ಥರ. ಆ್ಯಂಡ್ ಇನ್ನೊಂದು ಏನು ತಿಂದ್ವಿ, ಚಾಟ್ಸ್ ಇತ್ತು. ಚಾಟ್ಸ್ ಟಿಕ್ಕಿ ಟಿಕ್ಕಿ ಪೂರಿ ಆ್ಯಂಡ್ ಬೇಲ್ಪುರಿ. ಅದಕ್ಕೆ ಮ್ಯಾಂಗೋದೇನೋ ರಾ ಮ್ಯಾಂಗೋ ಹಾಕಿದ್ರು ಅನಿಸುತ್ತೆ ಅಷ್ಟೇ. ನಾರ್ಮಲ್ ಟೇಸ್ಟ್ ಇತ್ತು ಅಂತ ಏನು ಯುನೀಕ್ ಅನಿಸ್ಲಿಲ್ಲ. ನಾವು ತುಂಬ ಟ್ರೈ ಮಾಡಬೇಕಂತಿದ್ದು ಮ್ಯಾಂಗೋ ಹೋಳಿಗೆ. ಮ್ಯಾಂಗೋ ಹೋಳಿಗೆ ಸಿಗಲ್ಲ ಎಲ್ಲೂ. It is very like ಏನಂತಾರೆ ರೇರ್ ನಿಮಗೆ ಸಿಗೋದು. ಅದು ತಿನ್ನಬೇಕಂತ ಅಂದ್ಕೊಂಡಿದ್ದಿದ್ದು, ಬಟ್ it was all ನಿಮ್ಮ ಲೈನ್ ಅಂತೂ ಎಷ್ಟುದ್ದ ಇತ್ತು ಅಂದರೆ ಅದು ಆಲ್ಮೋಸ್ಟ್ ನಿಮ್ಮ ಎಂಟ್ರೆನ್ಸ್ ಏನು ಬರುತ್ತೆ ಅಲ್ಲಿವರೆಗೂ ಇತ್ತು. ಆ್ಯಂಡ್ ನನಗೆ ಲೈನ್ ಜನ ನೋಡಿ ನನಗೆ ಕಿರಿಕಿರಿ ಆಯಿತು. ಯಾಕಂದ್ರೆ ನನಗೆ ಅಷ್ಟೊಂದು ಜನ ನಿಂತ್ಕೊಂಡು ವೇಟ್ ಮಾಡಬೇಕಂದ್ರೆ ನನ್ನ ಕೈಲಾಗಲ್ಲ.
ಒಂಥರ ಎಕ್ಸಾಸ್ಟ್ ಆಗೋಗ್ತೀನಿ. ಆ್ಯಂಡ್ ತುಂಬ ಧೂಳಿತ್ತು, ಧೂಳು ಆಗಲ್ಲ ನನಗೆ. ಲೈಕ್ ಆಲ್ಮೋಸ್ಟ್ ಆಗಲೇ ಗಂಟ್ಲು ನೋವ್ತಾ ಇದೆ ನನಗೆ, ಗಂ ಕಿರಿಕಿರಿ ಅನಿಸ್ತಾ ಇದೆ ನನಗೆ. ತುಂಬಾ ಧೂಳಿತ್ತು, ಏಕೆಂದರೆ ಪಾರ್ಕಿಂಗ್ ಮಾಡೋ ಗಾಡಿ ಎಲ್ಲ ಒಳಗಡೆ ಬರ್ತಿತ್ತ, ಎಲ್ಲ ಧೂಳು ಎಬ್ಬಿಸ್ಕೊಂಡ್ಬಿಡುತ್ತೆ. It's a ground actually, play ground ಅದು ಕಾಲೇಜ್ದು. ಫುಲ್ ಧೂಳು ಎಬ್ಬಿಸ್ಕೊಂಡು ಹೋದ, ಅದಂತೂ ಹಾರಬಲ್ ಎಕ್ಸ್ಪೀರಿಯನ್ಸ್ ನನಗೆ. ಬಟ್ ಓವರ್ ಆಲ್ ನಾನು ಹೈಪ್ ಏನು ನಾನು ನೋಡಿದೆ ಅದನ್ನು ನಾನು ಅಷ್ಟೇ ಹೈಪ್ ಇದೆ ಅಂತ ನಾನು ನಾನು ಹೇಳೋಕ್ಕೆ ಹೋಗಲ್ಲ. ಯಾಕಂದರೆ ಆಲ್ಮೋಸ್ಟ್ ನನಗೆ ನಾನು ತಿಂದಿದ್ರಲ್ಲಿ ಬರೀ ಎರಡೇ ಐಟಮ್ ಇಷ್ಟ ಆಗಿದ್ದು, ಇನ್ನು ಮಿಕ್ಕಿದ್ದೆಲ್ಲ was a flop. Jalebi, mango jalebi ಇತ್ತಂತೆ, ಮ್ಯಾಂಗೋ ಹೋಳಿಗೆ, ಬಟ್ ಲೈನ್ ತುಂಬಾ ಉದ್ದ ಇತ್ತು. ಸೊ ನೀವೇ ಮ್ಯಾಂಗೋ ಮೇಳಾಗ ಹೋಗ್ತೀರಾ ಅಂದರೆ ವೀಕೆಂಡ್ ಮಾತ್ರ ಹೋಗಲೇಬೇಡಿ. ಇನ್ನೇನು ಟ್ವೆಂಟಿ ಫೋರ್ತ್ವರೆಗೂ ಇರುತ್ತೆ ಅನಿಸುತ್ತೆ ಅಷ್ಟೇ, ಅಷ್ಟರಲ್ಲಿ ಮುಗ್ದೋಗುತ್ತೆ ಎಲ್ಲ. ಸೊ ಇದೊಂಥರ ಟಯರ್ಡ್ ಆಗಿಬಿಟ್ಟಿದೆ ಫುಲ್ ನನಗೆ. ಅಲ್ಲಿಗೆ ಹೋಗಿ ಬಂದಮೇಲೆ ಎಕ್ಸಾಸ್ಟ್ ಆಗೋಗಿದ್ದೀನಿ ನಾನು. ಸೊ ಇಲ್ಲಿಗೆ ನನ್ನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ಏನು ಹೇಳಬೇಕಂದ್ರೆ, ವಾಟರ್ ಬಾಟಲ್ ಕ್ಯಾರಿ ಮಾಡ್ಕೊಂಡು ಹೋಗಿ. ನೀವೆಲ್ಲೇ ಹೋದರೂ ತಿನ್ನೋಕ್ಕೆ ಅಂತ ನೀವು ಈ ಮೇಳಗಳಿಗೆಲ್ಲ ಇಲ್ಲೆಲ್ಲ ಹೋಗ್ತೀರಾ ಅಂದರೆ water bottle is a must. ನೀವು ವಾಟರ್ ಬಾಟಲ್ ತೊಗೊಂಡೋಗಿ. ವಾಟರ್ ಬಾಟಲ್ಗೂ ನಿಮ್ಗೆ ಅಷ್ಟು ಉದ್ದ ಕ್ಯೂ ನಿಂತ್ಕೊಬೇಕಾಗುತ್ತೆ. ಸೊ ಮನೆಯಿಂದ ತೊಗೊಂಡೋಗೋದು ಬೆಸ್ಟ್. ಸೊ ಇಲ್ಲಿಗೆ ನಾನು ವ್ಲಾಗ್ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ please like, share and subscribe. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you, bye.